ದೃಷ್ಟಿ ತೆಗೆಯೋ ಬಗ್ಗೆ ಒಂದು ಆಳವಾದ ನಂಬಿಕೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ನಿಮಗೆ ಸ್ನಾನ ಮಾಡೋದ್ರ ಮೇಲೆ ನಂಬಿಕೆ ಇದೆಯಾ? ಇದೆ ತಾನೆ? ನಾವಿನ್ನೂ ಅದ್ರ ಮೇಲೆ ನಂಬಿಕೆ ಇಟ್ಕೊಂಡಿದೀವಿ. ಚೆನ್ನೈನಲ್ಲಿ ಬಿಟ್ಟು ಬಿಡ್ತೀರೋ ಏನೋ, ನೀರಿಲ್ಲ ಸ್ನಾನ ಮಾಡೋ ಅಗತ್ಯ ಇಲ್ಲ ಅಂತ ಯಾರಾದ್ರೂ ಹೇಳ್ತಾರೆ. ಯಾರೋ ವಿದೇಶಿಯರು ಪುಸ್ತಕ ಬರೀತಾರೆ, ಸ್ನಾನ ಮಾಡೋ ಅಗತ್ಯ ಇಲ್ಲ, ಹಾಗೆ ಇರ್ಬೋದು, ಟಿಶ್ಯೂ ಪೇಪರ್ ನಲ್ಲಿ ಹೀಗೆ ಮಾಡಿದ್ರೆ ಸಾಕು ಅಂತೆಲ್ಲ. ಸ್ನಾನ ಮಾಡೋದು ದೇಹದ ಕೊಳೆ ತೊಳೆಯೋದಕ್ಕೆ ಮಾತ್ರ ಅಲ್ಲ. ನೀವೊಂದು ಕಷ್ಟಕರ ಪರಿಸ್ಥಿತಿ ನಿಭಾಯಿಸಿ ಮನೆಗೆ ಹೋದ್ರಿ ಅಂದ್ಕೊಳ್ಳಿ, ಎರಡು ಬಕೆಟ್ ನೀರನ್ನ ದೇಹದ ಮೇಲಿಡಿ ಹರಿಯೋ ತರ ತಲೆ ಮೇಲೆ ಸುರ್ಕೊಂಡ್ರೆ ದೇಹದ ಕೊಳೆ ಹೋಗೋದು ಮಾತ್ರ ಅಲ್ಲ, ಒಂದು ಬದಲಾವಣೆ ಅನುಭವ ಆಗುತ್ತಾ ನಿಮ್ಮ ಮನಸ್ಸಿನಲ್ಲಿ, ದೇಹದಲ್ಲಿ, ನಿಮ್ಮ ರಾಸಾಯನಿಕ ವ್ಯವಸ್ಥೆಯಲ್ಲಿ ದೊಡ್ಡ ಬದಲಾವಣೆ ಆಗುತ್ತೆ. ಹೌದಾ ಅಲ್ವಾ? ಹೌದು. ಈ ದೇಹ ಅನ್ನೋದು ಪಂಚಭೂತಗಳಿಂದ ಆಗಿದೆ. ನೀರು ಅನ್ನೋದು ಪಂಚಭೂತಗಳಲ್ಲಿ ಒಂದು. ಇದರಲ್ಲಿ ಎಪ್ಪತ್ತು ಪ್ರತಿಶತ ಅದೇ ಇದೆ. ಈಗ ನ್ಯೂಕ್ಲಿಯರ್ ಸೈನ್ಸ್ ನಲ್ಲಿ ಕಂಡು ಹಿಡಿದಿದ್ದಾರೆ. ಈ ನ್ಯೂಕ್ಲಿಯರ್ ರಿಯಾಕ್ಟರ್ ನಲ್ಲಿ ಯುರೇನಿಯಂ ರಾಡ್ಸ್ ಇರುತ್ತಲ್ಲ, ಅದನ್ನ ಅವರು ಶುದ್ಧೀಕರಿಸೋದು ಹೇಗೆ ಅಂದ್ರೆ, ಯುರೇನಿಯಂ ರಾಡ್ ಇದ್ರೆ ಅದರ ಮೇಲೆ ಈ ಒಂದು ಯುರೇನಿಯಂ ರಿಂಗ್ ಹಾಕ್ತಾರೆ, ಅದೇ ಮೆಟೀರಿಯಲ್. ಅದನ್ನ ಸುಮ್ಮನೆ ಹೀಗೆ ಹೀಗೆ ಮಾಡ್ತಾರೆ, ತಾಗಿಸ್ಬೇಕು ಅಂತಿಲ್ಲ, ಸುಮ್ಮನೆ ನಿವಾಳಿಸ್ತಾರೆ, ಅದರಿಂದ ಶುದ್ಧೀಕರಣವಾಗುತ್ತೆ ಅಂತಾರೆ. ಇದು ಅವರು ಬಳಸೋ ಒಂದು ವಿಧಾನ. ಅಲ್ಲಿ ಯಾವ ಪದಾರ್ಥ ಇದೆಯೋ ಅದರ ಮೇಲೆ ಅದೇ ಪದಾರ್ಥ ಹಾಯಿಸಿದ್ರೆ ಅದು ಶುದ್ಧವಾಗುತ್ತೆ ಅಂತ ಈಗ ವಿಜ್ಞಾನದಲ್ಲಿ ಅವರದೇ ರೀತಿಯಲ್ಲಿ ಕಂಡುಹಿಡಿದಿದ್ದಾರೆ. ನಾವಿದನ್ನು ಬಹಳ ಹಿಂದೆನೆ ಕಂಡುಹಿಡಿದಿದ್ವಿ. ಅದಕ್ಕೆ ನಾವು ಮುಖ್ಯವಾಗಿ ನೀರನ್ನ ಸುರ್ಕೋಬೇಕು ಅಂದ್ವಿ. ಮೊದಲ ತಂಬಿಗೆ ತಲೆ ಮೇಲೆ ಸುರ್ಕೋಬೇಕು, ಹಾಗೆ ಸುರ್ಕೋಬೇಕು. ಇದ್ರ ಮೇಲೆ ನೀರು ಹರಿದ್ರೆ ಒಳಗೆ ಇರೋ ಎಪ್ಪತ್ತು ಪ್ರತಿಶತ ನೀರಲ್ಲಿ ಒಂದು ಶುದ್ಧೀಕರಣವಾಗುತ್ತೆ. ನೀರಲ್ಲಿ ಹೇಗೆ ಸ್ನಾನ ಮಾಡ್ತೀರೋ ಹಾಗೆ ಬೆಂಕಿಯಲ್ಲೂ ಸ್ನಾನ ಮಾಡಬಹುದು. ಅದಕ್ಕೆ ದೃಷ್ಟಿ ತೆಗೆಯೋದು ಅಂತಾರೆ. ಬೆಂಕಿಯನ್ನು ಮೈ ಮೇಲೆ ಹಾಕೊಳ್ಳಕ್ಕಾಗುತ್ತಾ? ಇಲ್ಲ, ನಮ್ಮ ಸುತ್ತಲೂ ಮಾಡಬಹುದಷ್ಟೇ. ಪ್ರಾಣಶಕ್ತಿ ದೇಹದ ಒಳಗಷ್ಟೇ ಇಲ್ಲ, ಸ್ವಲ್ಪ ಹೊರಗೂ ಚಾಚುತ್ತೆ. ಹೊರಗಿಂದ ನಮಗೆ ಅಂಟಿಕೊಳ್ಳೋ ನಕಾರಾತ್ಮಕ ವಿಷಯಗಳು ಮೊದಲು ಪ್ರಾಣವನ್ನ ಪ್ರಭಾವಿಸುತ್ತೆ. ಬೆಂಕಿ ನಿವಾರಿಸಿದ್ರೆ ಅದು ಶುದ್ಧವಾಗುತ್ತೆ. ನಾವು ಕ್ಲೇಶನಾಶನ ಅಂತ ಮಾಡ್ತೀವಿ. ಕ್ಲೇಶನಾಶನ ಅಂದ್ರೆ ಪ್ರಾಣದಲ್ಲಿ ಇರೋ ಕೊಳೆಯನ್ನು ತೊಳೆಯೋ ಒಂದು ಪ್ರಕ್ರಿಯೆ. ಸುಮ್ಮನೆ ಕೂತು ಬೆಂಕಿಯನ್ನೇ ಹೀಗೆ ಹಾಗೆ ಮಾಡಿ ನೋಡಿ, ಅದಕ್ಕೊಂದು ವಿಧಾನ ಇದೆ, ಅದು ಗೊತ್ತಿಲ್ಲದಿದ್ರು ಸುಮ್ನೆ ಹೀಗೆ ಮಾಡಿದ್ರು ಒಂದು ವ್ಯತ್ಯಾಸ ನೋಡ್ಬೋದು. ಸ್ವಲ್ಪ ಡಲ್ ಆಗಿದ್ದವರು ಉಲ್ಲಾಸಗೊಳ್ತಾರೆ. ಅದಕ್ಕೆ ಮಾಡಿದ್ರು. ಪಬ್ಲಿಕ್ ನಲ್ಲಿ ಕೂತಾಗ ಹಲವು ರೀತಿಯ ಪ್ರಭಾವ ಬೀರುತ್ತೆ. ಅದಕ್ಕೆ ಇದನ್ನ ಮಾಡಿದ್ರು. ಇಲ್ಲಾಂದ್ರೆ ನಮ್ಮೊಳಗೆ ಅಗತ್ಯವಾದ ಆಧ್ಯಾತ್ಮಿಕ ಶಕ್ತಿ ಇರ್ಬೇಕು. ಅದಕ್ಕೆ ಬೇಕಾದನ್ನ ಆಂತರ್ಯದಿಂದಲೇ ಮಾಡ್ಕೋಬಹುದು. ನಮ್ಮೊಳಗಿನ ಅಗ್ನಿಯನ್ನೇ ನಾವು ಬಳಸ್ಕೊಳ್ಬಹುದು. ಸಾಮಾನ್ಯ ವ್ಯಕ್ತಿಗೆ ಅದು ಗೊತ್ತಿಲ್ಲ ಅಂದ್ರೆ ಹೊರಗಿಂದ ಮಾಡಬಹುದು, ಅಥವಾ ಪರಿಸ್ಥಿತಿಯಿಂದಾಗಿ ನಿಮಗೆ ಮಾಡಕ್ಕಾಗ್ಲಿಲ್ಲ ಅಂದ್ರೆ ಹೊರಗಿಂದ ಮಾಡಬಹುದು. ಅದರಲ್ಲೇನು ತಪ್ಪಿಲ್ಲ. ಇದರಲ್ಲಿ ಇನ್ನೊಂದು ವಿಷಯ ಏನಂದ್ರೆ, ಎಲ್ಲೆಲ್ಲಿ ಬೆಂಕಿ ಉರಿಯುತ್ತೋ ಬೆಂಕಿ ಸುತ್ತಲೂ ಒಂದು ಈಥರ್ ಅನ್ನೋದು ಉಂಟಾಗುತ್ತೆ. ಬೆಂಕಿ ಸುತ್ತ ಈಥರ್ನ ಒಂದು ವಲಯ ಇರುತ್ತೆ. ಬೆಂಕಿ ಉಪಯೋಗಿಸಿ ನಾವು ಆರತಿ, ಮಂಗಳಾರತಿ ಎಲ್ಲ ಮಾಡೋದು ಯಾಕಂದ್ರೆ ನಾವು ತಗೊಳ್ಳೋದು ಬೆಂಕಿಯನ್ನಲ್ಲ, ತಗೊಳ್ಳೋದು ಆ ಈಥರನ್ನ. ಆರತಿ ತಗೋವಾಗ ಏನ್ ಮಾಡ್ತೀರಿ? ಕೈಯಲ್ಲಿ ಹೀಗೆ ತಗೋಬೇಕು ಅಂತ ಹೇಳಿದ್ದಾರೆ ತಾನೆ. ಕೈಯಲ್ಲಿ ತಗೊಂಡು ಹೀಗೆ ಇಟ್ಕೋಬೇಕು ಅಥವಾ ತಲೆ ಮೇಲೆ ಇಟ್ಕೋಬೇಕು. ಯಾಕಂದ್ರೆ ಬೆಂಕಿ ಸುತ್ತ ಇರೋ ಆ ಈಥರ್ನ ನಾವು ತಗೊಂಡು ನಮ್ಮ ಮೇಲೆ ಸುರ್ಕೋಬೇಕು. ಅದು ಬಹಳ ಶುದ್ಧೀಕರಣ ಮಾಡುತ್ತೆ ಮತ್ತು ಚೈತನ್ಯದಾಯಕ ಕೂಡ. ಎಷ್ಟೋ ಜನ ಮಂಗಳಾರತಿ ತಗೊಂಡ್ರೇನೆ ಬಹಳ ಬದಲಾಯಿತು ಅಂದ್ಕೋತಾರೆ. ಯಾಕಂದ್ರೆ ಆ ಪ್ರಾಣ ಪ್ರತಿಷ್ಠಿತ ಶಕ್ತಿಯನ್ನ ಅಗ್ನಿ ನಿಮಗೆ ತಂದು ಕೊಡುತ್ತೆ. ಈ ಪಂಚಭೂತಗಳಲ್ಲಿ ಅಗ್ನಿ ಮುಖ್ಯವಾದದ್ದು. ಅದೇ ಜೀವದ ತಳಹದಿ ಅಂದ್ಕೋಬಹುದು. ಅದು ಜೀವಾಗ್ನಿ. ಒಳಗೆ ಸ್ವಲ್ಪ ಬಿಸಿ ಇದ್ರೆ ತಾನೇ ಜೀವ ನಡೆಯೋದು. ಒಬ್ಬರಿಗೆ ಜೀವ ಇದೆಯಾ ಇಲ್ವಾ ಅನ್ನೋದನ್ನ ಮುಟ್ಟಿ ತಾನೇ ನೋಡೋದು. ತಣ್ಣಗಾದ್ರೆ ಹೋದ್ರು ಅಂತ ತಾನೆ. ಒಳಗೆ ಅಗ್ನಿ ಇರೋದ್ರಿಂದ ತಾನೇ ನೀವಿರೋದು. ಈ ಅಗ್ನಿ ಬರೀ ಹೊಟ್ಟೆಯಲ್ಲಿರಬಹುದು, ಅದಕ್ಕೆ ಜಠರಾಗ್ನಿ ಅಂತಾರೆ. ಕೆಲವರಿಗೆ ಅಗ್ನಿ ಬರೀ ಅಲ್ಲಿ ಉರಿತಿರುತ್ತೆ. ಜೀರ್ಣ ವ್ಯವಸ್ಥೆ ಮತ್ತು ಜನನಾಂಗಗಳಲ್ಲಿ ಮಾತ್ರ ಇರಬಹುದು. ಅದೇ ಮನಸ್ಸಿಗೆ ಬಂದ್ರೆ ಅದಕ್ಕೆ ಚಿತ್ತಾಗ್ನಿ ಅಂತೀವಿ. ಚಿತ್ತಾಗ್ನಿ ಹತ್ತಿ ಉರಿದ್ರೆ ನಮಗೆ ಜೀರ್ಣ ವ್ಯವಸ್ಥೆ ಮತ್ತು ಜನನಾಂಗಗಳ ಬಗ್ಗೆ ಗಮನ ಇರಲ್ಲ. ಯಾರಾದ್ರೂ ಪುಸ್ತಕ ಓದ್ತಿದ್ರೆ, ಬಹಳ ಆಸಕ್ತಿಯಿಂದ ಓದ್ತಿದ್ರೆ ಊಟವನ್ನು ಮರೆತು ಬಿಡ್ತಾರೆ. ಯಾರು ಬಂದ್ರು ಹೋದ್ರು ಗೊತ್ತಿರಲ್ಲ. ಚಿತ್ತಾಗ್ನಿ ಉರಿದ್ರೆ ಅವರಿಗೆ ಜೀರ್ಣ ವ್ಯವಸ್ಥೆ ಮತ್ತು ಜನನಾಂಗ ವ್ಯವಸ್ಥೆ ಮೇಲೆ ಗಮನವೇ ಇರಲ್ಲ. ಅದೇ ರೀತಿ ನಾವು ಭೂತಾಗ್ನಿಯನ್ನ ನಮ್ಮೊಳಗೆ ಹೊತ್ತಿಸಬಹುದು. ಯೋಗಿ ಏನು ಮಾಡ್ತಾನಂದ್ರೆ, ಅವನಿಗೆ ಜಠರಾಗ್ನಿಯೂ ಬೇಡ, ಚಿತ್ತಾಗ್ನಿಯೂ ಬೇಡ, ಭೂತಾಗ್ನಿ ಬೇಕು. ಏಕಂದ್ರೆ ಎಲ್ಲಾ ಪಂಚಭೂತಗಳು ಒಂದು ತೇಜಸ್ಸಿನಿಂದ ಬೆಳಗಬೇಕು. ಆತ್ಮಾಗ್ನಿ ಅನ್ನೋದು ಇದೆ, ಅದನ್ನೂ ಬೆಳಗಬಹುದು. ಜೀವ ಅನ್ನೋದು ಒಂದು ಅಗ್ನಿ, ಜೀವಾಗ್ನಿ. ಈ ಜೀವಾಗ್ನಿ ಬರೀ ಜಠರಾಗ್ನಿಯಾಗಿ ಕೆಲಸ ಮಾಡಬಹುದು, ಚಿತ್ತಾಗ್ನಿಯಾಗಿ ಕೆಲಸ ಮಾಡಬಹುದು, ಭೂತಾಗ್ನಿಯಾಗಿ ಕೆಲಸ ಮಾಡಬಹುದು, ಅಥವಾ ಆತ್ಮಾಗ್ನಿಯಾಗಿ ಕೆಲಸ ಮಾಡಬಹುದು. ಹೀಗೆ ನಮ್ಮೊಳಗಿರುವ ಈ ಅಗ್ನಿಯನ್ನ ನಾವು ಪರಿವರ್ತಿಸಿಕೊಳ್ಳಬೇಕು ಅಂದ್ರೆ ಹೊರಗಿನ ಅಗ್ನಿಯನ್ನ ಬಳಸೋದ್ರಲ್ಲಿ ಏನೂ ತಪ್ಪಿಲ್ಲ. ಅದನ್ನ ಬಳಸೋ ವಿಧಾನ ತಿಳ್ಕೋಬೇಕು.
ನಾವು ಬಾಳಲ್ಲಿ ಮಾಡೋ ತಪ್ಪುಗಳಿಗೆಲ್ಲ ಯಾರದ್ದೋ ಕಣ್ಣು ಬಿತ್ತು ಅಂದ್ರೆ ಮೂಢನಂಬಿಕೆಯಾಗಿ ಬಿಡುತ್ತೆ. ವಿಜ್ಞಾನವಾಗಿರೋದು ಮೂಢನಂಬಿಕೆಯಾಗಿ ಯಾವಾಗ ಮಾರ್ಪಾಡಾಯ್ತು ಅಂದ್ರೆ, ಎಲ್ರು ಏನೇನೋ ಹೇಳೋದಕ್ಕೆ ಶುರು ಮಾಡಿದ್ರು, ಎಲ್ರು ಏನೇನೋ ಹೇಳ್ತಾ ಹೋದ್ರೆ ವಿಜ್ಞಾನವಾಗಿರೋದು ಅಜ್ಞಾನವಾಗ.